ಮುಂದೆ ನಡೆಯುತ್ತೇವೆ. ನಾ ಕೇಳ್ದ, ಸಿದ್ದರಾಮಣ್ಣ ನೋಡಿದಂತೆ ಎಲ್ಲಿ ನಡೆದಿ ಅಣ್ಣ? ಹತ್ತು ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಎಷ್ಟು ಕೊಡ್ಲಾಕತ್ತಿ ಅಣ್ಣ? ಎರಡು ನೂರು ಯೂನಿಟ್ ಕಾಕಾ ಪಾಟೀಲ್ಗೂ ಉಚಿತ, ಮಹಾದೇವಪ್ಪನಿಗೂ ಉಚಿತ, ದೊಡ್ಡನಗೌಡರಿಗೂ ಉಚಿತ, ಬಸನಗೌಡರಿಗೂ ಉಚಿತ, ನಿಮಗೂ ಉಚಿತ. ಎಲ್ಲಿ ಕೊಡ್ಲಕತ್ತಾರ? ಎಲ್ಲ ಎರಡ್ನೂರು ಯೂನಿಟ್ ಕೊಟ್ಟಾರೇನ್ರಿ? ಎರಡೂವರೆ ರೂಪಾಯಿ ಯೂನಿಟ್ ಇದು ಏಳ್ನೂರು ರೂಪಾಯಿ ಮಾಡ್ಯಾರ. ಹೆಣ್ಮಕ್ಳಿಗೆ ಬಸ್ ಪುಕ್ಕಟ್ ಅಂದಾರ, ಗಂಡಸರಿಗೆ ಡಬಲ್ ಹಾಕ್ಯಾರ. ಎರಡ್ ಸಾವಿರ ಕೊಡ್ತೀನಿ ಅಂದ್ರೆ ದಾರು ರೇಟ್ ನಲವತ್ತು ರೂಪಾಯಿ ಹೆಚ್ಚು ಮಾಡ್ಯಾರ. ಅವು ಒಳಕತ್ತೋ ದಾರು ಪುಡಿ ಕಂಪನಿ ಅವ್ರು ಸ್ಟ್ರೈಕ್ ಮಾಡಿದ್ರು ಮನೆ ಬೆಳಗಾವಿ ಅಧಿವೇಶನದಾಗ. ಅವ್ರು ಏನ್ ಪಾಪ ಏನ್ ಮಾಡ್ಬೇಕು ಅವರು? ನಾವು ಕರ್ನಾಟಕ ರಾಜ್ಯ ಮದ್ಯಪಾನ ಪ್ರಿಯಕರ ಸಂಘ ಅಂತ ಮಾಡ್ಯಾರ ಅವ್ರು. ಅವ್ರು ಸ್ಟ್ರೈಕ್ ಕೊಡ್ತಿದ್ರು. ಎಲ್ಲಿ? ನಮ್ಮ ಸುವರ್ಣಸೌಧ ಬೆಳಗಾವಿ ಮುಂದೆ ನಮ್ಮ ಸಂತೋಷ್ ಲಾಡ್ ಅವ್ರು ಮನವಿ ಪತ್ರ ತಗೊಳಕ್ ಹೋಗಿದ್ರು. ಏನ್ ಡಿಮ್ಯಾಂಡ್ ಕೊಡ್ತದ ಅವರು? ಮೂವತ್ತೈದರಿಂದ ನಲವತ್ತು ಸಾವಿರ ಕೋಟಿ ರೂಪಾಯಿ ನಾವು ಸರ್ಕಾರ ಕಡೆ ಆದಾಯ ಕೊಡ್ತೀವಿ, ಅದಕ್ಕೆ ನಮಗೆ ಸಮಾಜದಲ್ಲಿ ಗೌರವದಿಂದ ನೋಡಬೇಕು. ನಂಬರ್ ಒನ್. ನಂಬರ್ ಎರಡು, ನಾವು ಬಾರಿಗೆ ಹೋದ್ವಿ ಅಂದ್ರೆ ಪಾಪಡ್ ಚಿಪ್ಸ್ ಎಲ್ಲ ಪೊಕಟ್ ಕೊಡಬೇಕು. ನಮಗ ಏನ್ ನಮ್ ಸರ್ವಿಸ್ ಕೊಡವ ರೆಸ್ಪೆಕ್ಟೆಡ್ ಸರ್ ಯಾವ ಕ್ವಾರ್ಟರ್ ತಂದ ಕೇಳಬೇಕು. ನಂಬರ್ ನಾಲ್ಕು, ನಮ್ಗೆ ಹೆಚ್ಚು ದಾರು ಕುಡಿದು ನಿಶೆಯಾಗಿ ಗಟರ್ನಾಗ ಅಥವಾ ರೋಡ್ನಾಗ ಬಿದ್ರ ನಾನು ಎಬ್ಬಿಸಿ ಜಳಕ ಮಾಡಿ ಹೊಸ ಅರ್ಬಿ ಹಾಕಿ ಪೊಲೀಸರು ಸೆಲ್ಯೂಟ್ ಹೊಡೆದು ಮನೆಗೆ ಬಿಡಬೇಕು. ಪಾಪ ಅವ್ರ ಡಿಮಾಂಡ್. ಹೀಗಾಗಿ ಕರ್ನಾಟಕದ ಯಾವ ಗ್ಯಾರಂಟಿಗಳು ದೇಶ ರಕ್ಷಣೆ ಮಾಡುವಂಥದ್ದಲ್ಲ. ಇವತ್ತು ನರೇಂದ್ರ ಮೋದಿ ಅವ್ರು ಹತ್ತು ವರ್ಷನಾಗ ಏನ್ ಮಾಡ್ಯಾರ ಏನ್ ಮಾಡ್ಯಾರ ಅಂತ ಕೇಳ್ತಾರೆ. ಚಂಬು ತೋರ್ಸ್ಲಕತ್ತಾರೆ ಕಾಂಗ್ರೆಸ್ನವ್ರು. ನಿಮಗೆ ಹೇಳ್ತೀನಿ, ಇವ್ರು ಇಪ್ಪತ್ನಾಲ್ಕು ನಾಳೆ ಪ್ರಧಾನಮಂತ್ರಿ ಮೂರನೇ ಬಾರಿ ಪ್ರಮಾಣ ವಚನ ಮಾಡಿದ್ಮ್ಯಾಗ ಎಲ್ಲಾ ಕಾಂಗ್ರೆಸ್ ಎಂ ಎಲ್ ಎ ಮುಖ್ಯಮಂತ್ರಿ ಎಲ್ಲ ರಾಹುಲ್ ಗಾಂಧಿ ಚಂಬುನೇ ಕೊಡ್ತೀವಿ ನಾವು. ಊರೊಳಗೆ ಹೋಗ್ಲಾಕ. ಆ ಬಂಧುಗಳೇ, ನಮ್ಮ ದೇಶ ಉಳಿಬೇಕಾಗಿದೆ. ಹತ್ತು ವರ್ಷ ನರೇಂದ್ರ ಮೋದಿ ದೇಶದ ಪ್ರಧಾನಮಂತ್ರಿ, ಹದಿನಾಲ್ಕು ವರ್ಷ ಗುಜರಾತದ ಮುಖ್ಯಮಂತ್ರಿ.
ಆ ಒಂದು ಅಂತ ಮನುಷ್ಯರು ಮೊನ್ನೆ ವಾರಣಾಸಿ ಒಳಗ ನಾಮಪತ್ರ ಸಲ್ಲಿಸಿದ್ರ ಅವರ ಆಸ್ತಿ ಎಷ್ಟು ಘೋಷಣೆ ಮಾಡ್ಯಾರ? ಎರಡು ಕೋಟಿ ಮೂವತ್ತು ಲಕ್ಷ. ಅದೇ ಇಲ್ಲಿ ಶಿವಕುಮಾರ್, ಡಿ ಕೆ ಶಿವಕುಮಾರ್ ಆಸ್ತಿ, ಅಣ್ಣತಮ್ಮರ ಆಸ್ತಿ ಎಷ್ಟು ಮಂದಿ ಡಿಕ್ಲೇರ್ ಮಾಡ್ಕೊಡಿ? ಎರಡು ಸಾವಿರ ಕೋಟಿ ರೂಪಾಯಿ. ನಮ್ಮ ಡಿ ಕೆ ಶಿವಕುಮಾರ್ ಕೇಳ್ತಾರೆ, ಹದಿನೈದು ಲಕ್ಷ ಕೊಡ್ತೀನಿ ಅಂದಿದ್ರಲ್ಲ ನರೇಂದ್ರ ಮೋದಿ ಅವರು. ಕೊಡ್ತಾರೆ, ನಿನ್ನ ಮನಿ ಎಲ್ಲ ನಿಲಾವ್ ಮಾಡಿ ಎಲ್ಲರಿಗೂ ಇಪ್ಪತ್ತೈದು ಲಕ್ಷ ಕೊಡೋರು ಅದಾರ. ಅಟ್ಟು ಲೂಟಿ ಮಾಡದಂತ ಕಾಂಗ್ರೆಸ್ನಲ್ಲಿ ಒಬ್ಬ ನಾಯಕ ಇಲ್ಲ ಪ್ರಧಾನಮಂತ್ರಿ ಆಗ್ಲ. ಎರಡು ನೂರ ಮೂವತ್ತು ಸೀಟ್ ನಿಲ್ಸಾರ.